ಅಲ್ಲ ಹಂಗ್ಯಾಕಂದ್ರ ಪಾಕೆಟ್ ಇಡು ಜಾಗ ಗೊತ್ತದಿಲ್ಲ ನಿನಗ?
ಅಲ್ಲಿ
ಮತ್ ಇಲ್ಲೇ ಇಡ್ತಾರ ಹೆಣ್ಮಕ್ಳು, ಎಲ್ಲಿ ಇಡ್ತಾರ?
ಕುಡಮ್ಮ.
ಎಷ್ಟು
ಏನಮ್ಮ ಹಂಗೆ ಮೈ ಮೇಲೆ ಬರ್ತೀನಮ್ಮ.
ಏ ನನ್ನ ಆಟ ಹಂಗೆ ಸರಿತಲ್ಲ ಕಡೆ ಈ ಕಡೆ ಬಾಲ. ಆಟ ಹೊಸ ಲೋಟ ಕೋಟ ಇವು ಅವ್ನಿಗೆ ಹೇಳ್ಬೇಡ್ರಿ ಯಾರು.
ಕುಡು.
ಸರಿ
ಇದೆ.
ಏನಮ್ಮ ನಿಂದು ಸ್ವಲ್ಪ ಕುಡ್ತೇನಮ್ಮ.
ಯಾನೇಪ ಬ್ಯಾಡ್ಯವ ಎಲ್ಲಾ ಕೊಡುವಂತ ಕರೆ ಹಿರಿಯರ್ ಹೆಂಗ್ ಹೇಳ್ಯಾರ ಗೊತ್ತೇನು?
ಕೈಯಮ್ಮ ಕೈಯ.
ಕೈ ಕೊಡ್ಬೇಡ್ರಿ ತಿಳ್ಯಾರ. ಇವ್ ನನ್ನ ಆಟ ಕೈ ಕೊಟ್ಟಾರ ಮಾಡ್ತಿ
ಏ ತಂಗಿ, ನಮ್ ಕೂಸು ಬೇಕ ಬೇಡ?
ಬೇಕು.
ಆ ಕೂಸು ಬೇಕಾದ್ರೆ ಕೈ ಯಾಕ ನಾವೇ ಆ ಕಡೆ
ಹಾ ಕುಡು ಕುಡು ಕುಡು, ಆ ಕಡೆ ಹೋಗ್ ಮತ್ತೊಂದಿಟ್ಟು ತುಸು ಹಿಡಿಯಪ್ಪ.
ಕೈ ಕುಡ್ ಜ್ಞಾನ ಅತ್ತೆ ತುಸು ಹಿಡಿಯಪ್ಪ. ಯಾಕಂದ್ರ
ಏ ನನ್ನ ಆಟ ಕೈ ಕೊಡು ಅಂತ ಜಕ್ಕೊಂಡು ಹೊಂಟಿದ್ದಾರ.
ಇಲ್ಲಮ್ಮ, ಇಲ್ಲೇ ನೋಡ್ತೀನಿ.
ಹ್ಞೂ ಹಾ ನೋಡಿಯಪ್ಪ ನೋಡು.
ಏನಮ್ಮ ರೇಖೆ ಎಷ್ಟು ಹೊಲ ಕಾಣಿಸುವಲ್ಲವಲ್ಲಮ್ಮ, ಕೈ ಎಷ್ಟು ಹೊಲಸಾಗಿದೆ ಕಳ್ಕಿಂದಮ್ಮ.
ಅಯ್ಯ ಮುಸುರಿ ತೀಕಿ ಎಲ್ಲ ಅಳಿಕ್ಯಾವಪ್ಪ ಅವು. ಏ ಹೂವ ಏ ಹಾ ಹಾ ಎಷ್ಟು ಉಗುಳ್ತಾ ನನ್ನ ಆಟ ಇದು.
ಏನಮ್ಮ ಕಾಶ್ಮೀರ ದೇಶನ ರಾಜನಿಗೆ ನೀವು ಐದು ಮಂದಿ ಹೆಂಡ್ರಿದ್ರಲ್ಲಮ್ಮ, ಕರೆಯೋದು ಕರೇನಮ್ಮ, ಸುಳ್ಳಂದ್ರೆ ಸುಳ್ಳಮ್ಮ.
ಹಾ ಏ ಕರಿಯದಪ್ಪ ಕರಿಯದ. ಹಾ ಹಾ ತಿಂದ್ಯಾ ನಿನ್ನ ಬಾಯಾಗ ಮಣ್ಣು ಸುಮ್ಮನೆ ನಿಂದ್ರು.
ಖರೆ ಅದ.
ಕರಿಯದಪ್ಪ ಈ ಮಾತು ಕರಿಯದ.
ಏನಮ್ಮ ಐದು ಮಂದಿಗೆ ಫಲಸಂತ ನಾವಾಗಿಲ್ಲವಲ್ಲಮ್ಮ,
ಹ್ಮ್ ಹಾ
ಇಲ್ಲ
ಕರೆಯೋದು ಖರೇನಮ್ಮ, ಸುಳ್ಳಂದ್ರೆ ಸುಳ್ಳನಮ್ಮ.
ಕರಿಯದಪ್ಪ ಕರಿಯದ ಈ ಮಾತು ಕರಿಯದ.
ಏನಮ್ಮ ರಾಜರು ಒಂದು ಫಲಸಂತಾನ ಪಡೆದುಕೊಂಡು ಬಂದಿದ್ದಾರಮ್ಮ,
ಹೋಯಪ್ಪ. ಹ್ಞೂನ ಯಪ್ಪ, ಅದಕ್ಕೆ ಗಂಟೆ ಕೂತದಿದು.
ಆ ಫಲಸಂತಾನ ನಿಮ್ ಕೈಗೆ ಸಿಕ್ಕಿಲ್ಲಮ್ಮ.
ಹ್ಞೂನಪ್ಪ ಹ್ಞೂ ಹ್ಞೂ.
ಕರೆಯೋದು ಖರೇನಮ್ಮ, ಸುಳ್ಳಂದ್ರೆ ಸುಳ್ಳಮ್ಮ.
ಏ ಕರಿಯದಪ್ಪ ಈ ಮಾತು ಕರಿಯದ.
ಖರೆ.
ಹ್ಞೂ
ಏನಮ್ಮ ಅದಕ್ಕೆ ಆ ಕೆಲಸವನ್ನು ನಿಮ್ಗೆ ಗುದುಮರಿಗೆ ಬಿದ್ದು ಹೊಟ್ಟೆಯೊಳಗೆ ಗಂಟೆ ಕೂತದಲ್ಲಮ್ಮ.
ಹ್ಞೂನ ಯಪ್ಪ, ಅದಕ್ಕೆ ಬಂದೀವಿ ನೀನು ಹುಡುಕೋತು.
ಅದಕ್ಕೆ ನಮ್ ತಂಗಿ ಹೊಟ್ಟಿಟ್ಟು ಗಂಟೆ
ಹ್ಞೂ ಯಪ್ಪ, ಇದಕ್ಕೊಂದು ಔಷಧ ಕೊಡು.
ಏನಮ್ಮ ಸ್ವಲ್ಪ ಕಿವಿಯಲ್ಲಿ ಹೇಳ್ತೀನಿ ಬಾರಮ್ಮ,
ಆ
ನೋ ನಾವ್ ಹೇಳ್ತೀನಿ ಕೇಳಪ್ಪ, ನಾವು ರಾತ್ರಿ ಅಂಟಿದ ಸಾವಕಾಶ ಕದ್ಲಿ ಹೇಳು.
ಕಿವಿಯಲ್ಲಿ ಸ್ವಲ್ಪ ಹೇಳ್ತೀನಿ ಬಾರಮ್ಮ, ಕದ್ದಿಲೇನೆ ಹೇಳ್ತೀನಮ್ಮ.
ಹಾ ಹೇಳಿ ಹೇಳು.
ಏನಮ್ಮ ಭೋಗಾವತಿ ಕೊಲೆ ಮಾಡ್ಬೇಕಂತ ಬಂದಿರಲ್ಲ,
ಏ ಹಿಂಗ ಕಿವ್ಯಾಗ ಹೇಳುದು ಮೊದಲೇ ರಾತ್ರಿ ಅಂಟಿದ ಬಿಟ್ಟಾರು ಈ ಊರನ್ ಮಂದಿ ನಮಗ.
ಏನಮ್ಮ ಆ ಕೂಸು ನಿಮಗೆ ಕೈವಸಿ ಆಗಿಲ್ಲ ಅಂತೇಳಿ ಭೋಗಾವತಿ ಕೊಲೆ ಮಾಡ್ಬೇಕಂತೇಳಿ ಬಂದಿರಲ್ಲಮ್ಮ.
ಹ್ಞೂ ಯಪ್ಪ, ಅದಕ್ಕೆ ಬಂದಿದ್ದೇವು, ಕದ್ಲಿ ಹೇಳು.
ನೀನ್ ಅಂತಿಲ್ಲ ಯಾರ್ರಿ ಅಂದ್ರೆ ಕುಡು.
ಕುಡಿಯಪ್ಪ.
ನೋಡಮ್ಮ, ನಾನು ಕಾಡಿ ಕಾಡಿನಲ್ಲಿ ತಿರುಗಾಡಿ ಒಂದು ಬೇರಿದೆಯಮ್ಮ ನನ್ನ ಹತ್ತಿರ, ಅದು ಹಾಗೆ ಕೊಡಲು ಬರಲ್ಲಮ್ಮ.
ಹ್ಮ್ ಹ್ಮ್ ಏ ಕೊಡಯಪ್ಪ. ಹೆಂಗ್ ಕೊಡ್ತಿ?
ಅದಕ್ಕೆ ಐದು ಸಾವಿರ ನಾತಮ್ಮ, ಐದು ಸಾವಿರ.
ನನ್ನ ಹಾಟೆ ರೊಕ್ಕಿಗೆ ಬೆನ್ನತ್ತ ನೋಡಿದು.
ಏ ಕುಡ ತಂಗಿ, ನಮ್ಮ ಯಾನ್ಕಮ್ಮ ರಾಜ ಹೇಳ್ರಿ ನಾವು.
ನಮ್ಗೇನ್ ರಾಜಗಂಡ್ರ, ನಮ್ಗೇನ್ ಕಮ್ಮ ಕೊಡುಂದೆ ಸರಿ.
ಕುಡು ಕುಡು ಕುಡು.
ಬರ್ರಿ. ಇದು ಒಂದು ಕುಡಿ ಎರಡ್ ಸಾವಿರದ ಹೋಗಲ್ಕ.
ಇನ್ನೂ ರೊಕ್ಕಮ್ಮ.
ನಾಳೆ ಕೊಡ್ತಾನ.
ಏ ಎರಡ್ ಸಾವಿರ ಅಪ್ಪ, ನೀ ಎಟ್ ಹೇಳಿದಿ? ಎಲ್ಲ ಬಿಟ್ಟು ಪಾಂಚ್ ರೂಪಾಯಿ ಅಂದಿದಿ.
ಐದು ಸಾವಿರ ಹೇಳಿದ್ರಮ್ಮ, ಐದು ಸಾವಿರ.
ಇರ್ಲಿ ಮತ್ ನಾಳೆ.
ಮತ್ ಮುಂದಿನ ನಾಟಕದಾಗ ಇವು ನಮ್ಮ ಖರ್ಚಿಗೆ ಇರ್ಲಿಯಪ್ಪ ಇವು. ಇಲ್ಲ, ನನ್ನ ಹಾಟ್ಯ ಸುಮ್ ಕೈ ಆಡ್ಸ್ಲತ್ತೆ ನೋಡದ್ರಾಗ. ನಮ್ ರೊಕ್ಕ ಕೊಡು, ನಮ್ ರೊಕ್ಕ ಇಸ್ವೇನು ಇಲ್ಲ ಅದ್ರ ಬಲಿ ನೋಡಲಿ. ಇದ್ರ ಬಲ್ಲಿ ಇಲ್ಲ ನಿನ್ನ ಆ, ಆ, ನೀ ಯಾಕ್
ಇಲ್ಲ, ನೀನು ಅವ್ನ ಮ್ಯಾಲ ಕೂತು ನೋಡ್ಬೇಕಂದ.
ಹ್ಞೂ ಹೆಡಕ್ಬೇಕು ಅವು ಅದು ಆ, ಕುಡಿಯಪ್ಪ.
ಇದ್ರಳಮ್ಮ. How how
ಹಾಕು- ಅದು ಹಾಕೋ ಪದ್ಧತಿ ಹೇಳಿಯಪ್ಪ ನಮ್ಗೊಂಜ.
ಇದು ಹಾಕುವ ಪದ್ಧತಿ ಅಮ್ಮ.
ಹ್ಞೂನಪ್ಪ.
ಇಷ್ಟೇ ಸಣ್ಣದು ಪಡಗಲ್ ತುಳದಮ್ಮ.
ಹಾ ಹ್ಞೂನಪ್ಪ, ಹ್ಞೂ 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 ಆದ್ರ ಮನ್ಯಾಗ ಆದ.
ಆದಿಲ್ಲಮ್ಮ, ಆ ಪಡಗಲ್ ಮೇಲೆ ಹನಿ ನೀರು ಹಾಕೋದಮ್ಮ.
ಹ್ಞೂ ಹಾಂ ಹ್ಞೂ ಒಂದು ಹನಿ ನೀರು ಹಾಕ್ಬೇಕು.
ನೀರ್ ಹಾಕಿ ಇದನ್ನ ಗಸ ಗಸ್ ಗಸ ಗಸ್
ಏ ಹಂಗ್ಯಾಕ?
ಹಾಗೆ ಕುಡಿತಾಳಮ್ಮ.
ಏನ್ ಮಾಡ್ಲತ್ತೀರಿ ಹಿಂಗ?
ಏ ಗಸ ಗಸ ತಿಕ್ಕಂದ ಔಷಧ ಕೂಡ್ಸೋ ಪದ್ಧತಿ ತೋರ್ಸ್ಯಾನ ನನಗ.
ಹಂಗ
ಹ್ಞೂ
ಹೌದಪ್ಪ.
ಆಯ್ತು, ತೋರ್ಸ.
ಕುಡಿಯಪ್ಪ ಕೊಡು.
ಹಾಗೆ ತಿಕ್ಕಿದ್ರೆ ಸ್ವಲ್ಪ ರಸ ಬರ್ತಮ್ಮ.
ಹಾ ರಸ ಅದು ಸಾಯಾಟ ಬರ್ತದ್ರಿ.
ಹಾ, ಬರ್ತದಮ್ಮ. ಹಾ, ಅದನ್ನು ಸ್ವಲ್ಪ ಹಾಲಿನಲ್ಲಿ, ಸ್ವಲ್ಪ ನೀರಿನಲ್ಲಿ, ಸ್ವಲ್ಪ ಚಾದಲ್ಲಿ ಹಾಕಿ ಕುಡಿಸಿಬಿಟ್ರೆ ಭೋಗಾವಧಿ ಕೆಲಸ ಆಗ್ತದೆ.
ಆಯ್ತಪ್ಪ ಕೊಡು. ಆಯ್ತಪ್ಪ ಆಯ್ತು. ಹ್ಞೂ ಹ್ಞೂ
ಸೈತಾಳಮ್ಮ, ನಿಮ್ ಕೆಲಸ ಆಗ್ತದಲ್ಲಮ್ಮ.
ಆಯ್ತಪ್ಪ ಕುಡಿಯಪ್ಪ ನಮ್ಮ ಅಕ್ಕನ ಕೈ ತೋರಿ.
ತೆಗೆದುಕೊಳ್ಳಮ್ಮ.
ಹೋಗ್ಯಪ್ಪ ಹೋಗಿ.
ಹಲೋ ಹಲೋ. ಆ ಇವ ಯಾವ ಊರಿನ ರಾಮಾಯಣ ಚಲುವ ನೋಡಯವ್ವ ರಾಮನ. ಇವ ಯಾವ ಊರಿನ ರಾಮಾಯಣ ಚಲುವ ನೋಡಯವ್ವ ರಾಮನ.
ಇವ ಯಾವ ಊರಿನ ರಾಮಾಯ ಜಲವ ನೋಡಯವ್ವ ರಾಮನ. ಇವ ಯಾವ ಊರಿನ ರಾಮಾಯ ಜಲವ ನೋಡಯವ್ವ ರಾಮನ.
ಕೈಯಾಗ ಹಿಡದನ ಗಿಡಿಯ ಎನ ಚಂದ ಹೇಳತನ ಭವಿಷ್ಯ. ಕೈಯಾಗ ಹಿಡದನ ಗಿಣಿಯ ಎನ ಚಂದ ಹೇಳತನ ಭವಿಷ್ಯ. ಏನ ಸುಂದರ ಎಂತ ಚಂದಿರ, ಏನ ಸುಂದರ ಎಂತ ಚಂದಿರ. ಅಯ್ಯವ ಯಾವ ಊರಿನ ರಾಮಾಯ ಚಲವ ನೋಡಯವ್ವ ರಾಮನ.
ಇವ ಯಾವ ಊರಿನ ರಾಮಾಯ ಜಲವ ನೋಡಯವ್ವ ರಾಮನ.